ನಮಸ್ಕಾರ, ನಾನು B M Bhat, C P M ಪಕ್ಷದ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಆತ್ಮೀಯರೇ, ಧರ್ಮಸ್ಥಳದ ಪ್ರಕರಣದ ಬಗ್ಗೆ, ಎಸ್ ಐ ಟಿ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಚರ್ಚೆಗಳು, ವಿವಾದಗಳು ನಡೀತಾ ಇರ್ತವೆ. ಅದರಲ್ಲಿ ಮಾಧ್ಯಮಗಳು ಕೂಡ ಹೊಸತೇನಲ್ಲ. ಟಿ ವಿ ಮಾಧ್ಯಮ ಆರ್ ಕನ್ನಡ ಒಂದು ಚರ್ಚಾಕೂಟವನ್ನೇ ನಿರಂತರ ಮಾಡ್ತಾ ಬರ್ತಾ ಇದೆ, ಮಹಾಭಾರತ ಅಂತೇಳಿ ಈ ಒಂದು ಹೆಸರಲ್ಲಿ. ಮೊನ್ನೆ ಒಂದು ಚರ್ಚಾಕೂಟದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಮೊಬೈಲ್ ಝೂಮ್ ಮೂಲಕ ನನ್ನನ್ನು ಸೇರ್ಪಡೆ ಮಾಡಿಕೊಂಡಿದ್ದರು. ಅವತ್ತು ವಸಂತ ಗಿಳಿಯಾರು, ಆಮೇಲೆ ಚಂದ್ರಶೇಖರ್ ಬಿ ಜೆ ಪಿ ವಕ್ತಾರ, ಆಮೇಲೆ ಶೇಖರ್ ಲಾಯಲ, ಮತ್ತೊಂದು ವಜ್ರದೇಹಿ ಸ್ವಾಮೀಜಿಯವರೆಲ್ಲ ಇದ್ದರು. ಆ್ಯಂಕರ್ ಒಳ್ಳೆ ರೀತಿಯಲ್ಲಿ ಜನರನ್ನು ಪ್ರಶ್ನೆ ಮಾಡಿ ನಮ್ಮನ್ನು ಉತ್ತರ ಕೇಳ್ತಾ ಇದ್ರು. ಇದು ಸಹಜ ಬಿಡಿ. ಆದರೆ ಇಲ್ಲಿ ಇರುವಂಥದ್ದು, ಆ ವಸಂತ ಗಿಳಿಯರಾಗಿರಲಿ, ಚಂದ್ರಶೇಖರ್ ಬಿ ಜೆ ಪಿ ವಕ್ತಾರಾಗಲಿ ಮಾತಾಡುವಾಗ ಯಾರು ಕೂಡ ಅಡೆತಡೆ ಮಾಡ್ತಿರ್ಲಿಲ್ಲ. ಯಾವಾಗ ನಾನು ಮಾತಾಡಿದ್ನೋ ಅವರಿಗದು ಎದೆಗೆ ಹೊಡೆದಾಗ ಆಯ್ತು. ಸತ್ಯ ಹೊರಗೆ ಬರಬಾರ್ದು, ಸತ್ಯ ಜನರಿಗೆ ಗೊತ್ತಾದರೆ ನಮ್ಮ ಅಸ್ತಿತ್ವಕ್ಕೆ ಪೆಟ್ಟಿದೆ, ನಮಗೆ ನಾಳೆ ಜನ ವಿರೋಧ ಮಾಡ್ತಾರೆ ಅಂತ ಹೇಳುವ ರೀತಿಯಲ್ಲಿ ಅವರಿಗೆ ಭಯ ಉಂಟಾಗಿ ಅವರು ನನ್ನ ಮಾತಿಗೆ ಅಡ್ಡೆ ಮಾಡ್ತಾಯಿದ್ರು, ಬೊಬ್ಬೆ ಹಾಕ್ತಾ ಇದ್ರು. ಇದು ನಡೆದಂಥ ವಿಚಾರ. ಹಾಗಾದರೆ ಈ ಬಿ ಜೆ ಪಿ ಪಡೆಗಳು ಯಾರ ಪರವಾಗಿ ನಿಂತಿದೆ? ಬಿ ಜೆ ಪಿ ವಕ್ತಾರ ಹೇಳೋ ಪ್ರಕಾರ ಅವರು ಮಾತಾಡೋದು ನೋಡಿದರೆ ಮೊನ್ನೆ ಚಂದ್ರಶೇಖರ್ ಅವರು ಪೂರ್ತಿಯಾಗಿ ಅವರು ಬಿ ಜೆ ಪಿ ಪಕ್ಷದವರೇ ಅತ್ಯಾಚಾರಿಗಳಿರಬೇಕೋ ಏನೋ ಎಂಬಂತೆ ಮಾತಿತ್ತು. ನನಗೆ ಕಾಣ್ತೊಂಡು ಯಾರು ಅತ್ಯಾಚಾರಿಗಳು, ಯಾರು ಕೊಲೆಗಾರರು, ಈ ಅಸಹಜ ಸಾವುಗಳು ಧರ್ಮಸ್ಥಳ ಆದ್ದಕ್ಕೆ ಯಾರು ಕಾರಣಕರ್ತರು ಅಂತ ಹೇಳುವಂಥದ್ದನ್ನು ಅವರು ತಿಳ್ಕೊಂಡಿದ್ದಾರೆ. ಅವರಿಗೆ ಗೊತ್ತಿದೆ, ಬಿ ಜೆ ಪಿಯವರಿಗೆ, ಬಸಂತ ಗಿಳಿಯಾರಿಗೆಲ್ಲ ಗೊತ್ತಿದೆ. ಅವರ ಆ ಸಮೂಹದ ಒಳಗಡೆ, ಅವರ ತಂಡದ ಒಳಗಡೆ ಯಾರೋ ಇರುವವರೇ ಈ ಅತ್ಯಾಚಾರಿಗಳಾಗಿರಬೇಕು. ಇದು ಕಮ್ಯುನಿಸ್ಟರು ಮಾತಾಡಿದರೆ, ಅದು ಸತ್ಯ ಹೊರಗೆ ಬಂದರೆ, ಅಥವಾ ಈ ಎಸ್ ಐ ಟಿ ತನಿಖೆ ಆದರೆ ನಮ್ಮ ಪಕ್ಷಕ್ಕೆ ತೊಂದರೆ ಇದೆ ಅಂತ ಹೇಳುವ ರೀತಿಯಲ್ಲಿ ನಮ್ಮ ಪಕ್ಷಕ್ಕೆ ಸಂಬಂಧಪಟ್ಟವರಿಗೆ ಈ ರೀತಿ ಆ ಜೈಲಿಗೆ ಹೋಗುವ ಸ್ಥಿತಿ ಸ್ಥಿತಿ ಬಂದಿತ್ತು ಹೇಳೋ ಭಯದಲ್ಲಿ ಅವರು ತಡೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಆದರೆ ನನ್ನೊಂದು ಪ್ರಶ್ನೆ ಇದೆ, ನಿರಂತರವಾಗಿ ನಾನು ಕೇಳ್ತಾ ಇರೋದು. ಸೌಜನ್ಯ ಅತ್ಯಾಚಾರ, ಅಪಹರಣ, ಕೊಲೆ ಆಗಿದೆ ಹೇಳಿದ ಕೂಡಲೇ ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಅಂತ ಹೇಳುವಂಥ ಬಿಜೆಪಿಗಳೇ ಹೇಗದು ಧರ್ಮಸ್ಥಳ ಕ್ಷೇತ್ರ ಅಪಹರಣ ಮಾಡಿದ್ದ ಹೇಳ್ಬೇಕಲ್ಲ ಅವರು. ಸೌಜನ್ಯಳಿಗೆ ಅತ್ಯಾಚಾರ ಕೊಲೆ ಆಗಿದೆ ಅಂತ ಹೇಳಿದ ಕೂಡಲೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಅವಮಾನ ಅಂತ ಹೇಳ್ತೀರಲ್ಲ, ಬಿಜೆಪಿಯವರ ಲೆಕ್ಕದಲ್ಲಿ ಮಂಜುನಾಥ ಸ್ವಾಮಿ ಅತ್ಯಾಚಾರ ಮಾಡಿದ್ದ? ಯಾಕೆ ಸುಳ್ಳು ಹೇಳ್ತೀರಿ?
ಅಣ್ಣಪ್ಪ ಸ್ವಾಮಿಗೆ ಅವಮಾನ ಅಂತ ಹೇಳ್ತೀರಿ, ಹಿಂದೂ ಧರ್ಮಕ್ಕೆ ಅವಮಾನ ಅಂತ ಹೇಳ್ತೀರಿ. ಯಾಕೆ ಹಿಂದೂ ಧರ್ಮ ಅಂದ್ರೆ ಅತ್ಯಾಚಾರ ಮಾಡ್ಲಿಕ್ಕಿರೋ ಧರ್ಮ ಅಂತ ನಿಮ್ಮ ಲೆಕ್ಕದಲ್ಲಿಯಾ? ಏನು ಹಿಂದೂ ಧರ್ಮದ ಮಾನವರಿ ತೆಗಿತೀರಾ ನೀವು? ಈ ರೀತಿಯಲ್ಲಿ ಇವತ್ತು ಅತ್ಯಾಚಾರ, ಕೊಲೆ ಅಥವಾ ಅಪಹರಣ, ಅಸಹಜ ಸಾವುಗಳಿಗೆ ಎಲ್ಲವೂ ಕೂಡ ನಾವು ಆ ಆರೋಪಿಗಳ ಪತ್ತೆ ಆಗಬೇಕು ಅಂತ ಹೇಳುವಾಗ ಅವರಿಗೆ ಕಾಣುವುದು ದೇವರಿಗೆ ಅನ್ಯಾಯ ಆಗ್ತಾ ಇದೆ, ಅಣ್ಣಪ್ಪ ಸ್ವಾಮಿಗೆ ಅನ್ಯಾಯ ಆಗ್ತಾ ಇದೆ, ಧರ್ಮಸ್ಥಳ ಧಾರ್ಮಿಕ ಕೇಂದ್ರಕ್ಕೆ ಅನ್ಯಾಯ ಆಗ್ತಿದೆ, ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳುವುದನ್ನು ನೋಡುವಾಗ ಅವರ ಪಕ್ಷದ ಒಳಗಡೆ, ಅವರ ತಂಡದ ಒಳಗಡೆ ಇರುವವರು ಯಾರೋ ಆರೋಪಿಗಳು ಇರಬೇಕು, ಅದು ಅವರಿಗೆ ಗೊತ್ತಿದೆ ಅಂತ ಹೇಳುವಂಥದ್ದನ್ನು ಅರ್ಥ ಮಾಡಿಕೊಳ್ಳಬಹುದು. ಅದರಿಂದ ಎಸ್ ಐ ಟಿ ಅವನ್ನೇ ತನಿಖೆ ಮಾಡೋದು ಒಳ್ಳೇದು. ಇದು ಕಮ್ಯುನಿಸ್ಟರ ಷಡ್ಯಂತ್ರ ಅಂತ ಹೇಳ್ತಾರೆ. ಯಾಕೆ ಕಮ್ಯುನಿಸ್ಟರು ಹೇಳೋದನ್ನ ಯಾರು ನಂಬಬಾರದು ಅಂತ ಹೇಳೋ ರೀತಿಯಲ್ಲಿ ಅವ್ರು ಆ ರೀತಿ ಮಾಡಿದಾರೋ ಗೊತ್ತಿಲ್ಲ. ಅಲ್ಲಿ ಒಂದು ಪ್ರಶ್ನೆ ಬಂತು, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಹೋರಾಟ, ಬಿ ಎಂ ಭಟ್ರ ಅಥವಾ ಸಿ ಪಿ ಎಂ ಪಕ್ಷದ ಹೋರಾಟ, ಇದು ಎರಡು ಒಟ್ಟೊಟ್ಟಿಗೆ ಒಟ್ಟಿಗೆ ಮಾಡ್ತಾ ಇದ್ದದ್ದು. ಬಿ ಎಂ ಭಟ್ ಅಲ್ಲಿ ಮಹೇಶ್ ಶೆಟ್ಟರ ಮನೆಗೆ ಹೋಗ್ತಾ ಇದ್ರು ಅಂತ ಹೇಳೋ ರೀತಿಯಲ್ಲಿ ಆ ವಸಂತ ಗಿಳಿಯಾರು ಹೇಳೋದೇ ಸುಳ್ಳು ಬಿಡಿ, ಅವರಿಗೆ ಸುಳ್ಳು ಬಿಟ್ಟು ಬೇರೆ ಹೇಳಿ ಗೊತ್ತಿಲ್ಲ, ಯಾರ ರಕ್ಷಣೆಗಾಗಿ ಅವರಿಗೆ ಇದಕ್ಕೆ ಫೀಲ್ಡಿಗೆ ಇಳಿದು ಗೊತ್ತಿಲ್ಲ. ಇರಲಿ, ಅಂತೂ ಬಿಜೆಪಿ ರಕ್ಷಣೆಯಲ್ಲಿ ಅವರು ಇದ್ದಾರೆ. ಈಗ ನಾನು ಕೇಳುವಂಥದ್ದು, ಯಾವಾಗ ನಾನು ಅವರ ಜೊತೆ ಹೋರಾಟ ಮಾಡಿದ್ದು? ನಮ್ಮ ಸಿ ಪಿ ಎಂ ಪಕ್ಷದ ಹೋರಾಟ ಅಥವಾ ನಮ್ಮ ಎಡಪಂಥೀಯರ ಹೋರಾಟ, ಜ ನಮ್ಮ D Y F I, S F I, ಜನವಾದಿ ಮಹಿಳಾ ಸಂಘಟನೆಯ ಡಿ ವೈ ಎಲ್ಲ ಹೋರಾಟ ಸಪರೇಟ್ ಆಗಿತ್ತು ಒಂದು ದಾಡಿಯಲ್ಲಾದರೆ, ಮಹೇಶ್ ಶೆಟ್ಟಿ ತಿಮರೋಡಿ ಪ್ರಜಾಪ್ರಭುತ್ವ ವೇದಿಕೆ ಮೂಲಕ, ಅವರ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಮೂಲಕ ಹೋರಾಟ ಬೇರೊಂದು ಕಡೆ ಆಗ್ತಾ ಇತ್ತು. ಆದರೆ ಎರಡು ದಾರಿಯಲ್ಲಿ ನಾವು ಹೋಗ್ತಾ ಇದ್ರು ಕೂಡ ಕೆಲವು ಹಳ್ಳಿಗಳಲ್ಲಿ ಅವರಾಗೆ ನಮ್ಮನ್ನು ಹೋರಾಟ ಕರೆಯುವಾಗ ಅವರು ಬರೆದದ್ದಿತ್ತು, ನಾನು ಹೋದದ್ದಿತ್ತು, ಆ ಪ್ರಶ್ನೆ ಬೇರೆ. ಆದರೆ ಎರಡು ದಾರಿಯಲ್ಲಿ ಎರಡು ಕವಲಾಗಿ ಹೋರಾಟಗಳು ಹೋದರೂ ಕೂಡ ಎರಡು ದಾರಿಗಳ ಗುರಿ ಒಂದೇ ಆಗಿತ್ತು. ಧರ್ಮಸ್ಥಳ ಧಾರ್ಮಿಕ ಕೇಂದ್ರಕ್ಕೆ ಗೌರವ ತರಬೇಕು, ಅಲ್ಲಿ ಬಂದಂತ ಕಳಂಕ ಹೋಗಬೇಕು, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ಬಂದಂತ ಕಪ್ಪು ಚುಕ್ಕೆ ಏನುಂಟು ಅದು ಹೋಗಬೇಕು. ಅದು ಹೋಗಬೇಕಾದ್ರೆ ಈ ಅಸಹಜ ಸಾವುಗಳು, ಅತ್ಯಾಚಾರ, ಕೊಲೆ, ಅಪಹರಣಗಳ ಬಗ್ಗೆ ನಿಜವಾದ ಆರೋಪಿಗಳು ಪತ್ತೆ ಆಗಬೇಕು ಅಂತ ಹೇಳುವ ರೀತಿಯಲ್ಲಿ ಇಬ್ಬರ ಎರಡು ಹೋರಾಟಗಳು ಆಗಿತ್ತು. ಅದರಿಂದ ಅವರ ಹೋರಾಟಕ್ಕೆ ನಮ್ಮ ಬೆಂಬಲ ಇತ್ತು, ನಮ್ಮ ಹೋರಾಟಕ್ಕೆ ಅವರ ಬೆಂಬಲ ಇತ್ತು. ನಾವು ಈ ರೀತಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೆವು. ಅದನ್ನು ನಾವು ಒಂದೇ ವೇದಿಕೆಯಲ್ಲಿ ಹೋರಾಟ ಮಾಡಿದ್ದು ಅಂತೇಳಿ ಅವ್ರು ಹೇಳುವಂಥದ್ದು ಒಂದು ಸುಳ್ಳು. ಯಾಕಂದ್ರೆ ಅವರಿಗೆ ಒಟ್ಟಾರೆ ಗೊಂದಲ ಸೃಷ್ಟಿ ಮಾಡಬೇಕು, ಅವರಿಗೆ ಹೋರಾಟಗಾರರ ಬಗ್ಗೆನೇ ಅವರಿಗೆ ಇರುವಂಥ ಇದು ಸಂಶಯ. ಯಾಕಂದ್ರೆ ಹೋರಾಟ ಹೋರಾಟ ಮಾಡಬಾರ್ದು. ಈಗ ನಾವು ಹೇಳಿದ್ದನ್ನು ತನಿಖೆ ಮಾಡಬೇಕು, ಆದರೆ ಹೇಳಿದವರನ್ನೇ ತನಿಖೆ ಮಾಡಬೇಕು ಅಂತ ಹೇಳುವವರು ಅವರು. ಅಂದ್ರೆ ಯಾಕೆ ಅತ್ಯಾಚಾರ ಕೊಲೆ ಪ್ರಕರಣ ಅವರಿಗೆ ಶೋಭೆಯಾ, ಅವರಿಗೆ ಗೌರವ ಅದು? ಇವರು ಯಾವ ಸೀಮೆ ಹಿಂದೂ ಧರ್ಮ ರಕ್ಷಕರು? ಮತ್ತೆ ಹಿಂದೂಗಳಿಗೆ ಅತ್ಯಾಚಾರ ಆಗಿದೆ, ಹಿಂದೂಗಳಿಗೆ ಅವಮಾನ ಆಗಿದೆ, ಹಿಂದೂಗಳ ಅಪಹರಣ ಆಗಿದೆ, ಹಿಂದೂಗಳ ಕೊಲೆ ಆಗಿದೆ, ಧರ್ಮಸ್ಥಳದಲ್ಲಿ ನಾಲ್ನೂರ ಅರವತ್ತ ಎರಡು ಚಿಲ್ಲರೆ ಈ ಇದರಲ್ಲಿ ಬಂದಿದೆ.
ಯು ಡಿ ಆರ್ ಸಿಕ್ಕಿದೆ. ಹಾಗಾದರೆ ನಾನು ಕೇಳುವಂಥದ್ದು ಇದೆಲ್ಲವೂ ಕೂಡ, ಅಥವಾ ಇವತ್ತು ಎಂಥದ್ದು ನಾನು ಹೆಣ ಹೂತಿದೆ ಅಂತ ಹೇಳುವ ಒಬ್ಬ ಅನಾಮಿಕ ಬಂದಿದ ಬಂದು ಚಿನ್ಮಯ ಚಿನ್ಮಯ ಅಂತ ಹೇಳುವವನು ಅವನು ಹೇಳಿದಾನೆ. ಈ ದೂರಿಗೆ ಅನುಗುಣವಾಗಿ ಅಲ್ಲಿ ಎಸ್ ಐ ಟಿ ರಚನೆ ಆಗಿದೆ. ಈಗ ಎಸ್ ಐ ಟಿಗೆ ಸ್ಟೇಷನ್ ಸ್ಥಾನಮಾನ ಕೊಟ್ಟಿದ್ದಾರೆ. ನಾವು ಕೂಡ ಪದ್ಮಲತಾ ಪ್ರಕರಣ ತನಿಖೆ ಆಗಬೇಕು, ಅಥವಾ ಬೇರೆ ಸೌಜನ್ಯ ಪ್ರಕರಣದವರು ಕೊಟ್ಟರು, ಇದು ಆ ನಾರಾಯಣ ಆನೆ ಮಾವುತನ ವಿಷಯ, ಇದೆಲ್ಲ ತನಿಖೆ ಆಗಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಈಗ ಆ ಬುರುಡೆ ಪ್ರಕರಣವನ್ನು ಇದನ್ನು ಒಟ್ಟಿಗೆ ತಗೊಂಡೋದಲ್ಲ, ಇದು ಪ್ರತ್ಯೇಕವಾಗಿ ನಡೀತಾ ಇದೆ. ಧರ್ಮಸ್ಥಳದ ಎಲ್ಲ ಕ್ರಿಮಿನಲ್ ಪ್ರಕರಣಗಳೊಮ್ಮೆ ಇತ್ಯರ್ಥ ಆಗಿ ಅದರ ನಿಜವಾದ ಆರೋಪಿಗಳಿಗೆ ಶಿಕ್ಷೆ ಆಗಿ ಆ ಕ್ಷೇತ್ರಕ್ಕೆ ಗೌರವ ತರಬೇಕು ಅಂತ ಹೇಳುವಂಥದ್ದು ನಮ್ಮ ಭಾವನೆ. ಈ ವಿಚಾರಗಳನ್ನು ಹೇಳಲಿಕ್ಕೆ ಅಲ್ಲಿ ಬೊಬ್ಬೆ ಆಗ್ತಾ ಇದ್ದದ್ದು ಅವರು ಯಾರು, ವಸಂತ ಗಿಳಿಯಾರು ಮತ್ತೆ ಚಂದ್ರಶೇಖರ್. ಯಾಕಂದ್ರೆ ಅವ್ರಿಗೆ ಗೊತ್ತುಂಟು ಈ ಸತ್ಯವನ್ನು ನಾನು ಮಾತಾಡ್ತೇನೆ, ನಾನು ಸತ್ಯ ಮಾತಾಡುವಾಗ ಅವರಿಗೆ ತೊಂದರೆ ಆಗ್ತದೆ ಹೇಳುವಂಥದ್ದು ಅವರು ಅವರ ಮಾತುಗಳಲ್ಲೇ ಅವರ ಭಯ ಗೊತ್ತಾಗ್ತಾ ಇತ್ತು. ಇನ್ನೊಂದು ಅವರು ಹೇಳಿದಂಥದ್ದು, ಬಿ ಎಂ ಭಟ್ರೆ ನೀವು ಲೆಕ್ಕಪತ್ರ ಕೇಳಿದ್ದೀರಿ ಮಹೇಶ್ ಶೆಟ್ಟರಲ್ಲಿ ಅಂತ. ಭಾರಿ ಕಾಳಜಿ ಅವರಿಗೆ ಮಹೇಶ್ ಶೆಟ್ಟರಲ್ಲಿ, ತೊಂದರೆ ಇಲ್ಲ, ಒಳ್ಳೇದಾಯ್ತು ಅದು. ಈಗ ಮಹೇಶ್ ಶೆಟ್ಟರಲ್ಲಿ ಯಾಕೆ ಆ ರೀತಿ ಮಾತಾಡಿದ್ದು ಅಂತ ಮಹೇಶ್ ಶೆಟ್ಟರಲ್ಲಿ ಯಾರು ಲೆಕ್ಕ ಕೇಳಲಿಲ್ಲ. ನಾನು ಹೇಳಿದ್ದು ಲೆಕ್ಕ ಪ ಲೆಕ್ಕ ಕೇಳಿದ್ದು ಯಾಕೆ, ಯಾವ ರೀತಿಯಲ್ಲಿ? ಅಲ್ಲಿ ಸಮಾಜದಲ್ಲಿ ಇವರಂಥವ್ರು, ಈ ವಸಂತ ಗಿಳಿಯಾರು ಅಥವಾ ಚಂದ್ರಶೇಖರ್ ಅಂತವರು ತುಂಬಾ ಜನ ಈ ಹೋರಾಟದ ದಾರಿ ತಪ್ಪಿಸ್ಲಿಕ್ಕೆ ಅವರು ಹಣ ಮಾಡಿದ್ರು, ಮೂರಂತಸ್ತ ಮನೆ ಕಟ್ಟಿದ್ರು, ಹೋರಾಟದ ಹೆಸರಲ್ಲಿ ಹಣ ಮಾಡಿದ್ರು, ಸೌಜನ್ಯ ಹೆಸರಲ್ಲಿ ಹಣ ಮಾಡಿದ್ರು ಅಂತ ಸುಳ್ಳು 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 ಹೇಳ್ತಾ ಇದ್ರು. ಈ ರೀತಿಯ ಅಪಪ್ರಚಾರಗಳಿಗೆ ನಾನು ಉತ್ತರ ಕೊಡ್ತಾ ಹೇಳ್ತಾ ಇದ್ದೆ. ಹೋರಾಟದ ಖರ್ಚುಗಳಿಗೆ ಯಾಕೆ ಮಾತಾಡೋದಿಲ್ಲ? ಆ ಹೋರಾಟಗಳಿಗೆ ಲಕ್ಷಾಂತರ ಜನ ಸೇರ್ತಾರೆ, ಅವರ ಖರ್ಚು, ಅವರಿಗೆ ಏನಾದ್ರು ಫಲಹಾರ ಕೊಡಬೇಕು, ಅಲ್ಲಿ ಶಾಮಿಯಾನ ಹಾಕಬೇಕು, ಮೈಕದ ಖರ್ಚು, ಸ್ಟೇಜ್ ಖರ್ಚು, ಈ ಖರ್ಚಿನ ಬಗ್ಗೆ ಅವರು ಮಾತಾಡೋದಿಲ್ಲ. ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತಾದ್ರೆ ಅವರು ಲೆಕ್ಕ ಕೊಡ್ಲಿ, ಲೆಕ್ಕ ಕೊಟ್ಟಾಗ ಹೆಚ್ಚುವರಿಕಾದ ಖರ್ಚನ್ನು ಇವರು ಕೊಡ್ಲಿಕ್ಕೆ ತಯಾರಿದ್ದಾರಾ ಅಂತ ನಾನು ಪ್ರಶ್ನೆ ಕೇಳಿದ್ದು. ಅದನ್ನು ಪೇಪರ್ನವ್ರಲ್ಲಿ ಲೆಕ್ಕ ಕೇಳಿದ್ದು ಅಂತೇಳಿ ಬಂದಿತ್ತು. ಇದನ್ನು ನಾನು ಹೇಳಲಿಕ್ಕೆ ಬಿಡಲೇ ಇಲ್ಲ ಅಲ್ಲಿ ಅವರು. ಅಂದ್ರೆ ನಿಜವಾಗಿ ಅಲ್ಲಿ ಇರುವಂತದ್ದು ಹೋರಾಟದ ದಾರಿಯನ್ನು ತಪ್ಪಿಸಬೇಕು, ಹೋರಾಟಗಾರರ ಇರು ಗಾರರ ನಡುವೆ ಇರುವಂತಹ ಐಕ್ಯತೆಯನ್ನು ವಿಭಜಿಸಬೇಕು, ಹೋರಾಟವನ್ನು ಅಲ್ಲಿ ಮಟ್ಟ ಹಾಕಬೇಕು ಅಂತ ಹೇಳೋ ದುರ್ದೇಶ ಅವರಲ್ಲಿದೆ. ಆದ್ರೆ ಏನೇ ಇರಲಿ, ಸಂದರ್ಭ ಬಂದ್ರೆ, ಅನಿವಾರ್ಯ ಆದ್ರೆ ನಾವು ಒಟ್ಟಿಗೆ ಹೋರಾಟ ಮಾಡಲಿಕ್ಕೂ ಸಿದ್ಧರಿದ್ದೇವೆ. ಅಲ್ಲಿ ನ್ಯಾಯ ಸಿಗ್ತದೆ ಅಂತಾದ್ರೆ, ಸೌಜನ್ಯಗಳಿಗೆ ನ್ಯಾಯ ಸಿಗುವಂತ ಸಂದರ್ಭ ನಾವೆಲ್ಲರೂ ಒಟ್ಟಾಗಬೇಕಾದ ಅನಿವಾರ್ಯತೆ ಬಂದ್ರೆ ಆ ವಿಚಾರದಲ್ಲಿ, ಆ ಧರ್ಮಸ್ಥಳಕ್ಕೆ ಗೌರವ ತರುವಂತ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗ್ಲಿಕ್ಕೆ ಸಿದ್ಧರಿದ್ದೇವೆ ಅಂತೇಳಿ ಕೂಡ ಈ ಮೂಲಕ ನಾನು ತಿಳಿಯಪಡಿಸ್ತೇನೆ. ಇನ್ನೊಂದು ಅಲ್ಲಿ ಇವರು ಕೇಳಿದ್ರು ಪ್ರಶ್ನೆ, ಯಾರು ಆಂಕರ್ ಕೇಳಿದ್ರು, ಮೇಡಮ್ ಈ ಯೂಟ್ಯೂಬರ್ಸ್ಗಳಿಗೆ ಮತ್ತೆ ಹೋರಾಟಗಾರರಿಗೆ ಎಲ್ಲಿಂದ ಹಣ ಬರ್ತದೆ, ಅವರಿಗೆ ಹಣ ಎಲ್ಲಿಂದ ಅಂತ ಹೇಳೋ ರೀತಿಯಲ್ಲಿ ಇದು ಒಂದು ಒಟ್ಟಾರೆ ಗೊಂದಲ. ಅಲ್ಲಿಯ ಎಂತ ಹೇಳಿದ್ರು ಅವರು, ಲೆಕ್ಕ ಲೆಕ್ಕ ವಿಚಾರದಲ್ಲಿ ಬಂತು. ಅಂತೂ ಇದರಲ್ಲಿ ಯೂಟ್ಯೂಬರ್ಸ್ಗಳಿಗೆ ಫಂಡ್ ಎಲ್ಲಿಂದ ಬಂತು ಹೇಳೋ ನಾನು ಅವರಲ್ಲಿ ವಾಪಸ್ ಕೇಳ್ತಾ ಇರೋದು. ಅದು ನನಗೆ ಉತ್ತರ ಕೊಡ್ಲಿಕ್ಕೆ ಇರಲಿಲ್ಲ, ಆದ್ರೂ ನಾನು ಈಗ ಈಗ ಉತ್ತರ ಕೊಡ್ತಾ ಇರೋದು. ಯೂಟ್ಯೂಬರ್ಸ್ಗಳಿಗೆ ಹೋರಾಟಗಾರರಿಗೆ ಹಣ ಎಲ್ಲಿಂದ ಫಸ್ಟ್ ಅಂತ ಕೇಳುವಾಗ, ಈ ದೊಡ್ಡ ದೊಡ್ಡ ಟಿವಿ ಮಾಧ್ಯಮಗಳಿಗೆ ಹಣ ಎಲ್ಲಿಂದ?
ಅವರು ಯಾಕೆ ಈ ರೀತಿಯಲ್ಲಿ ಒಂದು ನ್ಯಾಯಪರವಾದಂಥ ಅತ್ಯಾಚಾರಿಗಳಿಗೆ, ಕೊಲೆಗಟ್ಟುಗಳಿಗೆ ಶಿಕ್ಷೆ ಆಗಬೇಕು ಅಂತ ಹೇಳೋ ಹೋರಾಟಕ್ಕೆ ಅಥವಾ ಅದು ಪತ್ತೆ ಹಾಕಬೇಕು ಅಂತ ಹೇಳೋ ಹೋರಾಟಕ್ಕೆ ತಡೆ ಆಗುವ ರೀತಿಯಲ್ಲಿ ಆ ಹೋರಾಟಗಾರರಿಗೆ ದುಡ್ಡು ಎಲ್ಲಿಂದ ಅಂತೇಳಿ ಹೋರಾಟ ಯಾಕೆ ಮಾಡ್ತಾ ಇದ್ದಾರೆ? ಆ ವಿಚಾರದ ಬಗ್ಗೆ ಚೆನ್ನಾಗಿ ಕಲಕಿ ಆಮೇಲೆ ಏನಾದ್ರು ಹೋರಾಟಗಾರ ತಪ್ಪಿದ್ರೆ ಆಮೇಲೆ ನೀವು ಎನ್ ಐ ಮಾಡ್ತೀರಾ, ಏನು ಮಾಡ್ತೀರಾ ಅದು ಮಾಡಿ, ಪ್ರಶ್ನೆ ಬೇರೆ. ನಮಗೆ ಬೇಕಾದೀಗ ನಿಜವಾದ ಮೂಲ ಉದ್ದೇಶ ಏನು? ಅಲ್ಲಿ ಅತ್ಯಾಚಾರ ಕೊಲೆ ಆಗಿದೆ, ಅದರ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು, ನ್ಯಾಯ ಸಿಗಬೇಕು, ಆ ನೊಂದ ಕುಟುಂಬಗಳಿಗೆ ಒಂದು ಸಾಂತ್ವನ ಬರಬೇಕು ಅದರಲ್ಲಿ ಅಂತ ಹೇಳೋ ರೀತಿಯಲ್ಲಿ ನಾವು ಹೇಳ್ತಾ ಇರೋದು. ಆದರೆ ಅದರ ಬಗ್ಗೆ ಮಾತಾಡೋದಿಲ್ಲ. ದೊಡ್ಡ ಟಿವಿ ಮಾಧ್ಯಮಗಳು ಎಲ್ಲಿಂದ ಹಣ ಬರ್ತದೆ ಅಂದ್ರೆ, ಟಿವಿ ಮಾಧ್ಯಮಗಳೇ ಇರಲಿ ಒಂದು ಕ ಸಂಸ್ಥೆಯಾಗಿ ಲಾಭದ ದೃಷ್ಟಿಕೋನದಲ್ಲಿ ಅವ್ರು ನಡೆಸುವಂಥದ್ದು, ಹಣ ಮಾಡಲೇಬೇಕು, ಅವ್ರು ಮಾಡಲಿ, ಆ ಪ್ರಶ್ನೆ ಅಲ್ಲ ನಾನು ಹೇಳುವಂಥದ್ದು. ಆದರೆ ಈ ರೀತಿಯಲ್ಲಿ ಪ್ರತಿಯೊಂದನ್ನು ಕೂಡ ಹಣದಲ್ಲಿ ಅಳತೆ ಮಾಡುವಂಥದ್ದು ಸರಿಯಲ್ಲ. ಯಾಕಂದ್ರೆ ಇವತ್ತು ಕಮ್ಯುನಿಸ್ಟರು ಹಲವಾರು ತ್ಯಾಗ ಬಲಿದಾನಗಳ ಮೂಲಕವೇ ಹೋರಾಟ ಮಾಡಿದವರು. ಅವ್ರು ಎಲ್ಲೂ ಕೂಡ ಹಣದ ಆಸೆ ಇಟ್ಟಿಲ್ಲ, ಅವರಿಗೆ ಗುರಿ ಇದ್ದದ್ದು ನ್ಯಾಯ ಮಾತ್ರ. ಭೂಮಸೂದೆಗಾಗಿ ಹೋರಾಟ ಮಾಡಿದದ್ದು ಎಷ್ಟೋ ಜನ ಉಳುವನೆ ಹೊಲದೊಡೆಯಾದರೂ ಕಮ್ಯುನಿಸ್ಟರು ರಕ್ತ ಚೆಲ್ಲಿದ್ದಾರೆ ಅದರಲ್ಲಿ ಹೋರಾಟ ಮಾಡಿ. ಇನ್ನು ಕಾರ್ಮಿಕ ವರ್ಗಕ್ಕೆ ಬೇರೆ ಬೇರೆ ರೀತಿಯ ಕಾನೂನುಗಳು ಬಂದಿವೆ. ಪ್ರತಿಯೊಂದು ಕಾನೂನುಗಳ ಹಿಂದೆ ಕೂಡ ಕೆಂಬಾವುಟದ ತ್ಯಾಗ ಬಲಿದಾನದ ಪರಂಪರೆ ಇದೆ, ಇತಿಹಾಸ ಇದೆ. ಸ್ವಾತಂತ್ರ್ಯ ಚಳವಳಿ ಕೂಡ ಕರ್ಮಿ ಕಾರ್ಮಿಕರು ರೈತರು ಅವರದ್ದೇ ಆದ ಬೇಡಿಕೆಯಲ್ಲಿ ಇಟ್ಕೊಂಡು ಹೋರಾಟ ಮಾಡಿದಂಥ ಚಳವಳಿಯ ಪರಂಪರೆ ಇದೆ. ಇದೆಲ್ಲವೂ ಕೆಂಬಾವುಟದ ಪರಂಪರೆ. ಎಲ್ಲಿ ಆಗಲಿ ಅನ್ಯಾಯ, ದೌರ್ಜನ್ಯ, ಮೋಸ, ವಂಚನೆ ಆದರೆ ಎದೆ ತಟ್ಟಿ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡುವವನೇ ಕಮ್ಯುನಿಸ್ಟ್. ಅದು ಸಿದ್ಧಾಂತ ನಮ್ದು. ಹಾಗಿರುವಾಗ ನಮಗೆ ಹಣದ ಆಸೆ ಆಕಾಂಕ್ಷೆಗಳಿಲ್ಲ. ನಾವು ನಮ್ಮ ಬದುಕನ್ನೇ ಮುಡಿಪಾಗಿಟ್ಟು ಕೆಲಸ ಮಾಡುವವರು. ಸಮಾಜದ ಬದಲಾವಣೆಗೆ ಬೇಕಾಗಿ ಆ ಈ ಅಸಮಾನ ಸಮಾಜ, ಬೆಲೆ ಏರಿಕೆ ಸಮಾಜ, ಶೋಷಣೆಯ ಸಮಾಜ, ಈ ಕೋಮುವಾದಿ ಸಮಾಜ ಬದಲಾಗಬೇಕು, ಸಮತಾ ಸಮಾಜ ಬರಬೇಕು, ಜಾತಾ ಪ್ರಜಾಪ್ರಭುತ್ವ ಕ್ರಾಂತಿ ಆಗಬೇಕು ಅಂತ ಹೇಳುವವರು ನಾವು. ಹಾಗಿರುವಾಗ ಇವರು ಈ ರೀತಿಯಲ್ಲಿ ಮಾತಾಡೋದು ಸರಿಯಿಲ್ಲ. ಇದು ಇಲ್ಲಿ ಯೂಟ್ಯೂಬರ್ಗಳಿಗೆ ಹಣ ಎಲ್ಲಿಂದ ಬಂತು ಅಂತೇಳಿ ಅಥವಾ ಟಿವಿ ಮಾಧ್ಯಮಗಳಿಗೆ ಹಣ ಎಲ್ಲಿಂದ ಬಂತು ಅಂತ ಕೇಳುವಂಥದಕ್ಕೆ ಪ್ರತ್ಯುತ್ತರವೂ ಬೇಡ. ಎಲ್ಲವೂ ಕೂಡ ಹೋರಾಟದ ಮೇಲೆ ಗೌರವ ಇದ್ದವರಿಗೆ ಮಾತ್ರ. ಯಾವುದೇ ಧಾರ್ಮಿಕ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೂ ದೇವಸ್ಥಾನಕ್ಕೆ ಒಂದು ನಂಬಿಕೆ ಹೇಳಬೇಕು. ನಂಬಿಕೆ ಇಲ್ಲದೆ ಹೋಗೋರು ಇದ್ದಾರೆ ಬಿಡಿ, ಅದೇ ರೀತಿ ಆಗಿದೆ ಈಗ ಹೋರಾಟಗಾರರ ಮೇಲೆ ನಂಬಿಕೆ ಇಲ್ಲ ಅವರಿಗೆ. ಯಾಕೆ ನ್ಯಾಯ ಸಿಗ್ತದೋ, ಸಿಕ್ಕಿದ್ರೆ ಅವರ ಪೈಕಿಯವರು ಯಾರೋ ಸಿಕ್ಕಿ ಬೀಳ್ತಾರೆ ಅಂತ ಹೇಳೋ ಭಾವನೆ ಈ ಆ ಚಂದ್ರಶೇಖರ್, ವಸಂತ ಗಿಳಿಯಾರ್ ಅಂತವರಿಗೆ ಇರುವುದು ಅವರ ಚರ್ಚೆಯಲ್ಲಿ ಗೊತ್ತಾಗ್ತಾ ಇದೆ. ಇನ್ನೊಂದು ಅಲ್ಲಿ ಬಂದಂತ ಪ್ರಶ್ನೆ, ಬಿ ಎಂ ಭಟ್ರೆ ನೀವು ಕಮ್ಯುನಿಸ್ಟ್ರೋ ಹಿಂದೂ ಅಂತ ಹೇಳಬೇಕು ಅಂತೇಳಿ. ನಾನು ಅವರಿಗೆ ಚಂದ್ರಶೇಖರ್ ಅದನ್ನು ಪ್ರಶ್ನೆ ಮಾಡಿದ್ದು. ಚಂದ್ರಶೇಖರ್ಗೆ ಕೇಳ್ತಾ ಇರೋದು ಯಾಕಂದ್ರೆ ಚಂದ್ರಶೇಖರ್ ಬಿಜೆಪಿಯೋ ಹಿಂದೂ ಅಂತ. ಅಂದ್ರೆ ಒಂದು ರಾಜಕೀಯ ಪಕ್ಷಕ್ಕೂ ಜಾತಿ ಧರ್ಮಕ್ಕೂ ಯಾವ ಸಂಬಂಧ ಕಲ್ಪಿಸುವಂಥದ್ದು ಅವರು. ಈಗ ನಾನು ಹೇಳುವಂಥದ್ದು ಮಾನವೀಯತೆ ಇರುವುದೇ ಒಂದು ಮನುಷ್ಯತ್ವದ ಮೇಲೆ ಗೌರವ ಇರುವುದೇ ನಿಜವಾದ ಮಾನವ ಧರ್ಮ, ಅದೇ ನಿಜವಾದ ಧರ್ಮ. ಈ ಧರ್ಮಗಳು ಹುಟ್ಟಿಕೊಂಡಂಥದ್ದು ಜನರು ಒಂದು ಒಳ್ಳೆ ದಾರಿಯಲ್ಲಿ ನಡೀಲಿ, ಒಳ್ಳೆ ರೀತಿಯಲ್ಲಿ ಬದುಕಲಿ ಅಂತ ಬದುಕುವ ದಾರಿ ತೋರಿಸಲಿಕ್ಕೆ ಬೇಕು ಹುಟ್ಟಿಕೊಂಡಿದ್ದಾಗಿರ್ಬೋದು. ಆದರೆ ನಾವು ಪ್ರಶ್ನೆ ಮಾಡೋದು ಆ ಧರ್ಮವನ್ನಲ್ಲ, ಆ ಧರ್ಮವನ್ನು ಸರ್ವಾಧಿಕಾರಿಯಾಗಿ ಮತಾಂಧತೆಯಿಂದ ನಾನು ಹೇಳಿದಾಗೆ ಇರುವುದೇ ಧರ್ಮ ಅಂತೇಳಿ ಹೇಳ್ತಾರಲ್ಲ, ಅವರದ ವಿರುದ್ಧ ನಮ್ಮ ಹೋರಾಟ. ಈ ಧರ್ಮವನ್ನು ರಾಜಕೀಯಕ್ಕೆ ಅಧಿಕಾರಕ್ಕೆ ಬರಲಿಕ್ಕೆ ಬೇಕಾಗಿ ಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂಗಳ ರಕ್ಷಣೆಗೆ ನಾವಿದ್ದೇವೆ, ಓಟು ಕೊಡಿ ಅಂತ ಕೇಳ್ತಿರಲ್ಲ, ಆ ಕೋಮುವಾದ, ಆ ಕೋಮುವಾದವನ್ನು ವಿರೋಧಿಸಿ ನಾವು. ಈ ಕೋಮುವಾದವನ್ನು ವಿರೋಧಿಸಿದಾಗಿರಲಿ, ಈ ಮತಾಂಧತೆಯನ್ನು ವಿರೋಧಿಸಿದಾಗಿರಲಿ, ಈ ಸದರ್ವಾಧಿಕಾರವನ್ನು ವಿರೋಧಿಸುವುದಾಗಿರಲಿ, ಅದು ಧರ್ಮ ವಿರೋಧ ಅಲ್ಲ. ನಾವು ಯಾವತ್ತೂ ಕೂಡ ನಮ್ಮ ಮಾರ್ಕ್ಸ್ವಾದ ಹೇಳ್ತದೆ, ಹೃದಯಹೀನರ ಹೃದಯವೇ ದೇವರು ಅಂತ ಹೇಳಿಕೊಂಡು. ಇದರ ಬಗ್ಗೆ ಅವರು ಯೋಚನೆ ಮಾಡೋದಿಲ್ಲ. ಅಂದ್ರೆ ನಾವು ಹೇಳುವಂಥದ್ದು, ನಾವು ಯಾವುದೇ ಒಳ್ಳೆತನವನ್ನು ನಾವು ವಿರೋಧಿಸುವವರಲ್ಲ. ಇವರು ಧರ್ಮದ ಹೆಸರಲ್ಲಿ ಮಾಡುವಂತಹ ಶೋಷಣೆ, ಧರ್ಮದ ಹೆಸರಲ್ಲಿ ಮಾಡುವಂತಹ ಲೂಟಿ, ಧರ್ಮ ಹೆಸರಲ್ಲಿ ಮಾಡುವಂತಹ ಅವಮಾನ, ದಾಳಿ, ದಬ್ಬಾಳಿಕೆಗಳನ್ನು ನಾವು ವಿರೋಧಿಸ್ತೇವೆ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಈಗ ಅವರು ಹೇಳಬೇಕಾದ್ದು ಅವರು ಬಿಜೆಪಿಯೋ ಅಥವಾ ಹಿಂದೂ ಅಂತ ಹೇಳುವಂಥದ್ದು. ಇನ್ನು ಆ ಮಾನವೀಯತೆ ಬಗ್ಗೆ ಗೌರವ ಕೊಡುವಂತ ಕೆಲಸ ಅವ್ರು ಮಾಡಬೇಕಾಗಿದೆ. ಇಲ್ಲಿ ಇನ್ನೊಂದು ನಾನು ಹೇಳುವಂಥದ್ದು, ಯಾವತ್ತೂ ಕೂಡ ಆ ನಾವು ಒಂದು ಕ್ಷೇತ್ರಕ್ಕೆ ಗೌರವ ತರಬೇಕು ಅಂತಂದ್ರೆ ಆ ಕ್ಷೇತ್ರದಲ್ಲಿ ಆಗುವಂಥ ಎಲ್ಲ ಅನಾಹುತಗಳಿಗೆ ಪನಿಷ್ಮೆಂಟ್ ಆಗ್ತಾ ಇರಬೇಕು, ಶಿಕ್ಷೆ ಆಗ್ತಾ ಇರಬೇಕು. ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಗೌರವ ತರುವಂಥ ಕೆಲಸ, ಮಂಜುನಾಥ ಸ್ವಾಮಿಗೆ ಗೌರವ ತರುವಂಥ ಕೆಲಸ, ಈ ಅಣ್ಣಪ್ಪ ಸ್ವಾಮಿಗೆ ಗೌರವ ತರುವಂಥ ಕೆಲಸ ಮಾಡ್ತಿರೋದೇ ಹೋರಾಟಗಾರರು. ಇವರು ಅದೇ ಕೆಲಸ ಮಾಡ್ತಿರೋದು. ಅಲ್ಲಿ ಅನ್ಯಾಯ, ದೌರ್ಜನ್ಯ, ಅನಾಚಾರಗಳಾಗಬಾರದು, ಅಲ್ಲಿ ನ್ಯಾಯ ಊರ್ಜದಲ್ಲಿ ಇರಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಮಾತಾಡ್ ಮಾಡ್ತಾ ಇರೋದು. ಅದರಿಂದ ನಾನು ಈ ಒಂದು ವಿಚಾರವನ್ನು ತಮ್ಮ ಮುಂದೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.